ನಂಬಿಕೆ ಎಂಬುದು ನಮಗೆಲ್ಲರಿಗೂ ಶಕ್ತಿ. ನಂಬಿಕೆ ಇದ್ರೆ ಯಾವುದೇ ಪುಣ್ಯ ಕಾರ್ಯ ಯಶಸ್ವಿಯಾಗಿ ನೆರವೇರಬಲ್ಲದು. ಊರವರು ಐದು ಗ್ರಾಮದವರು ಸೇರಿಕೊಂಡು ಶ್ರೀ ಉಳ್ಳಾಲ್ತಿ ಕ್ಷೇತ್ರದ ಅಭಿವೃದ್ಧಿಗಾಗಿ ನಿಸ್ವಾರ್ಥದಿಂದ ದುಡಿದಿದ್ದಾರೆ. ಎಲ್ಲರಿಗೂ ಉಳ್ಳಾಲ್ತಿಯ ಅನುಗ್ರಹ ಖಂಡಿತ ಇರ್ತದೆ ಎಂದು ಶ್ರೀ ಕ್ಷೇತ್ರ ಕಣಿಯೂರಿನ ಶ್ರೀ ಮಹಾಬಲ ಸ್ವಾಮೀಜಿಯವರು ಹೇಳಿದರು. ಅವರು ಕೂಟತ್ತಾಜೆ ಶ್ರೀ ಉಳ್ಳಾಲ್ತಿಯಮ್ಮ ಬಂಟ ಜಾವಾದೆ ಮತ್ತು ಪರಿವಾರ ದೈವಗಳ ಪುನರ್ ಪ್ರತಿಷ್ಠಾ ಬ್ರಹ್ಮ ಕಲಶೋತ್ಸವದ ಅಂಗವಾಗಿ ಸೋಮವಾರ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನ ನೀಡಿದ್ರು. ಸನಾತನ ಧರ್ಮ ಅತ್ಯಂತ ಶ್ರೇಷ್ಠವಾಗಿರುವ ಧರ್ಮವಾಗಿದೆ. ಪ್ರಪಂಚವು ಹುಟ್ಟುವಾಗಲೇ ನಮ್ಮ ಸನಾತನ ಧರ್ಮವು ಹುಟ್ಟಿಕೊಂಡಿದೆ. ಹಿಂದೂ ಮಹಾಸಾಗರ ನೀರನ್ನ ಬರಿದಾಗಿಸಲು ಸಾಧ್ಯವಿಲ್ಲವೋ ಹಾಗೇನೇ ಹಿಂದೂ ಧರ್ಮದ ಕೂಡ ಬಲಿಷ್ಠವಾಗಿದೆ. ಧರ್ಮದ ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿಸಿಕೊಂಡು ಮುನ್ನಡೆಯಬೇಕು ಎಂದರು. ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷ ರವೀಂದ್ರ ಶೆಟ್ಟಿ ಪಾವ್ಲಗುತ್ತು ಅವರು ಅಧ್ಯಕ್ಷತೆಯನ್ನ ವಹಿಸಿದ್ರು. ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷ ಜಗದೀಶ್ ಆಲ್ವಾ ನಾರ್ಯಗುತ್ತು, ಇನೋಲಿ ಸೋಮನಾಥೇಶ್ವರ ದೇವಸ್ಥಾನದ ಚಂದ್ರಹಾಸ್ ಪೂಜಾ ಪೂಂಜಾ, ಕಿಲೋರುಗುತ್ತು ಕನಂತೂರು ವೈದ್ಯನಾಥ ಸೇವಾ ಸಂಘದ ಅಧ್ಯಕ್ಷ ಮಹೇಶ್ ಚೌಟ, ಚಕ್ರಕೋಡಿ ಹಾಗೆಯೇ ನೇತ್ರತಜ್ಞ ಡಾಕ್ಟರ್ ಶ್ರೀಧರ್ ಭಟ್, ಯೆನೆಪೋಯ ವಿವಿ ಪ್ರಾಧ್ಯಾಪಕ ಡಾಕ್ಟರ್ ಗಣೇಶ್ ಪ್ರಸಾದ್ ಭಟ್ ಪಾಲ್ದಾರ್, ಮುಖಂಡರಾದ ಗೋಪಾಲ್ ಶೆಟ್ಟಿ ಅರಿಬೈಲು, ಮೋಹನ್ ದಾಸ್ ರೈ ದಬ್ಬೇಲಿಗುತ್ತು, ಜಯರಾಮ್ ಪೂಜಾರಿ ಇರ, ವೈವಿ ಸುಂದರ್ ಇರ, ದೀಪಕ್ ಶೆಟ್ಟಿ ಬರಿಕೆ, ಉದ್ಯಮಿಗಳಾದ ಅನುಪಮ್ ನಾಯ್ಕ ಬಜಿಲಕೇರಿಯ, ಚಂದ್ರಶೇಖರ್ ಮಂಟಮೆ, ಕರುಣಾಕರ್ ಶೆಟ್ಟಿ ಮುಂಡಾಜೆ, ಅಜಿತ್ ಕುಮಾರ್, ಸುಕೇಶ್ ಮುಡಿಪು ಉಪಸ್ಥಿತರಿದ್ದರು.
ಬಂದಿದೆ. ಎದುರಿನ ರಾಜಗೋಪುರ, ಮೂಡು ಭಾಗದ ರಾಜಗೋಪುರ ಕ್ಷೇತ್ರಕ್ಕೊಂದು ರಾಜವೈಭವ ತಂದುಕೊಟ್ಟಿದೆ. ಉಳ್ಳಾಲ್ತಿ ಆಕೆ ರಾಜನ್ ದೈವ ಅನ್ನೋದನ್ನು ನೀವು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದೀರಿ. ನಾನು ನಿಮಗೆ ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಉಳ್ಳಾಲ್ತಿಯನ್ನು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಹೆಸರಿಂದ ಆಚರಣೆ ಮಾಡ್ತಾರೆ. ಎಲ್ಲರ ಉದ್ದೇಶ ಒಂದೇ, ತಾಯಿ ನಮ್ಮನ್ನು ಸಲಹಬೇಕು, ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಬೇಕು, ನಮ್ಮನ್ನು ದಡ ಸೇರಿಸಬೇಕು ಅಂತ ಪ್ರಾರ್ಥನೆಯ ಉದ್ದೇಶ. ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯ ದೈವಸ್ಥಾನಗಳು, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ವಾಸ್ತುಶಿಲ್ಪ ತಜ್ಞರು ಮಾಡಿಕೊಟ್ಟ ದೈವಸ್ಥಾನಗಳು. ಆದರೆ ಇಲ್ಲಿನ ಇಂಜಿನಿಯರ್ ಸುರೇಶ್ ಕೊಂಡೆಯವರು ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಕೆ ಇಚ್ಛೆ ಮಾಡ್ತೇನೆ. ಒಬ್ಬ ಸಣ್ಣ ಪ್ರಾಯದ ಹುಡುಗ ಇದರ ಕೈಂಕರ್ಯವನ್ನು ಕೈಗೆತ್ತಿಕೊಂಡು ಈ ಕೆಲಸವನ್ನು ಹಗಲ್ ರಾತ್ರಿ ಹಗಲೆನ್ನದೇ ಮಾಡಿಕೊಂಡು ದಡ ಮುಟ್ಟಿಸಿದ ಸುರೇಶ್ ಕೊಂಡರಿಗೆ ಕೂಡ ನಾನು ವಂದನೆಗಳನ್ನು ಸಲ್ಲಿಕೆ ಮಾಡ್ತೇನೆ. ಸಮಿತಿ ಅಂದ ಮೇಲೆ ಎಲ್ಲ ಥರದ ಜನ ಇರ್ತಾರೆ, ಎಲ್ಲ ಥರದ ಜನ ಇರ್ತಾರೆ. ಎದೆ ಸೆಟೆಸಿಕೊಂಡು ತಿರುಗಾಡುವ ಮಂದಿ, ಶಾಲು ಹಾಕಿಕೊಂಡು ತಿರುಗಾಡುವ ಮಂದಿ, ಕೆಲಸ ಮಾಡುವ ಮಂದಿ ಬೇರೆನೆ.
ಈ ರೀತಿಯ ವ್ಯವಸ್ಥೆ ಸಮಾಜದಲ್ಲಿದೆ. ಆದರೆ ಕೂಟಜೆಯಲ್ಲಿ ಅದು ಆಗಲಿಲ್ಲ. ಎಲ್ಲರೂ ಕೂಡ ಇಲ್ಲಿ ನಾನು ಈ ಕ್ಷೇತ್ರದ ಸೇವಕ ಅಂತ ಹೇಳ್ಕೊಂಡು ಸೇವೆ ಮಾಡಿದ್ದು ಮನಸ್ಸಿಗೆ ತುಂಬ ಸಂತೋಷ ಕೊಟ್ಟಿದೆ. ನಮ್ಮ ಅಂಗಳದಲ್ಲಿ ತೆಂಗಿನ ಮರ ಇರ್ತದೆ, ಭಾರಿ ಎತ್ತರವಾದ ನೇರವಾಗಿ ಹೋದಂಥ ತೆಂಗಿನ ಮರ. ಅದರ ಮೇಲೆ ಇದೆಯೋ ಇಲ್ಲವೋ ಅಂತ ಕಾಣುವಂಥ ಕಾಣುವ ತೆಂಗಿನಕಾಯಿ. ಆ ತೆಂಗಿನ ಮರದ ಬುಡದಲ್ಲಿ ಹೂವಿನ ಗಿಡ, ಹೂವಿನ ಗಿಡ, ಹೂವಿನ ಗಿಡ ಇದೆಯೋ ಇಲ್ಲವೋ ಅಂತ ಹುಡುಕಬಹುದಾದಂಥ ಹೂವಿನ ಗಿಡಗಳು. ತೆಂಗಿನ ಮರ ಅಹಂಕಾರದಿಂದ ಎದೆ ಸೆಡಿಸಿ ನಿಲ್ತದೆ. ನಾನು ದೊಡ್ಡವನು, ನಾನು ಎತ್ತರ, ನಾನು ಮೇಲೆ ಅಂತ ಎದೆ ಸೆಡಿಸಿಕೊಂಡು ನಿಲ್ತದೆ. ಆದರೆ ನಾಳೆ ಮನೆಯಲ್ಲಿ ಗಣಹೋಮ ಆಗುವಾಗ ಆ ತೆಂಗಿನ ಪೂಜೆ ಭಟ್ರು ಒಡೆದು ದೇವರ ಮುಂದೆ ಇಡ್ತಾರೆ, ದೇವರ ಕಾಲ ಬುಡದಲ್ಲಿ ಇಡ್ತಾರೆ. ಆ ತೆಂಗಿನ ಮರದ ಬುಡದಲ್ಲಿ ಇದ್ದಂಥ ಹೂವಿನ ಗಿಡದ ಹೂವನ್ನು ದೇವರ ತಲೆಗಿಡ್ತಾರೆ. ಈ ರೀತಿಯಲ್ಲಿ ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಬಾಳಲಿಕ್ಕೆ ಸಾಧ್ಯ ಆದರೆ ಬಾಳಲಿಕ್ಕೆ ಸಾಧ್ಯ ಆದರೆ ಕೂಟಜೆ ಅಂತ ಕ್ಷೇತ್ರ ನಿರ್ಮಾಣ ಆಗ್ತದೆ ಅಂತ ಹೇಳಿ ನಾನು ಇಚ್ಛೆ ಮಾಡ್ತೇನೆ. ತೆಂಗಿನಕಾಯಲ್ಲಿ ಬೀಜ ಎಲ್ಲಿದೆ ಗೊತ್ತಿಲ್ಲ. ನೀವು ಯಾವ ಫಲವನ್ನು ಕೊಯ್ದರೂ ಕೂಡ, ಯಾವ ಫಲವನ್ನು ಒಡೆದರೂ ಕೂಡ ಅದರಲ್ಲಿ ಬೀಜ ಕಾಣಿಸ್ತದೆ. ತೆಂಗಿನಕಾಯಲ್ಲಿ ಬೀಜ ಎಲ್ಲಿದೆ? ಆದರೆ ಕಂಡೂ ಕಾಣದಂತೆ ಇರುವಂಥ ಬೀಜ ಅಷ್ಟು ದೊಡ್ಡ ಮರವನ್ನು ನಿರ್ಮಾಣ ಮಾಡ್ತದೆ ಅಂತ ಹೇಳಿದ್ರೆ ಅದು ದೈವಗಳ, ದೇವರ ಸಾಕ್ಷಾತ್ಕಾರ, ಅವರ ಆಶೀರ್ವಾದ ಫಲ ಅಂತೇಳಿ ನಾನು ಇಚ್ಛೆ ಮಾಡ್ತೇನೆ. ನಮಗೆ ಗೊತ್ತಿದೆ, ವಿಶ್ವಾಸ ಇದೆ, ಕೂಟಜೆ ಉಳ್ಳಾಳ್ತಿ ನಮ್ಮೆಲ್ಲರ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ, ಅದು ನಮ್ಮ ವಿಶ್ವಾಸ. ದಾರಿಯಲ್ಲಿ ಬರ್ತಾ ಬರ್ತಾ ನಾನು ಮೇಲೆ ನೋಡಿದೆ, ಮುಗಿಲು ತುಂಬಿಕೊಂಡ ಆಕಾಶ. ಎಂಚ ಮುಗಲು ಅಂತ ಕೇಳಿದೆ ನಾನು. ಇಜ್ಜಿ ಬರ್ಸ ಬರ್ಪುಜಿ ಅಂತ ಹೇಳಿದ್ರು ಜಯಣ್ಣ. ವಿಶ್ವಾಸ, ಇದು ಒಳ್ಳೆಯ ಕೆಲಸ ಇಲ್ಲಿ ಆಗ್ತದೆ, ಮಳೆ ಬಂದು ತಾಯಿ ಇಲ್ಲಿನ ಕೆಲಸ ಹಾಳು ಮಾಡಲಿಕ್ಕಿಲ್ಲ ಅನ್ನುವಂಥ ವಿಶ್ವಾಸ. ಆ ವಿಶ್ವಾಸ ಇವತ್ತು ಫಲ ಕೊಟ್ಟಿದೆ. ಇವತ್ತು ಆಕಾಶ ತಿಳಿಯಾಗಿದೆ, ತಾಯಿ ಸಂತೋಷವನ್ನು ನಳನಳಿಸ್ತಾ ಇದ್ದಾಳೆ, ಅದು ಮನಸ್ಸಿಗೆ ಸಂತೋಷ ಕೊಟ್ಟಿದೆ. ಇದೆ ಸಮಾಜದಲ್ಲಿ ಒಂದು ಕಲ್ಪನೆ ಇವೆ.
ಮಲ್ತನ ಈ ಮಾತ ಸಮಿತಿಗೆ ಈತಿ ಎಡ್ಡೆ ಕ್ಷೇತ್ರ ಒಂಜಿ ಬೆಳಗಿಸದು ಮಾತ ಮಲ್ತನ ಈ ಬೆಕ್ಲಿ ಏತ್ ಕೆಲಸ ಮಲ್ತೊಂದುಲ್ಲರ ಎಂಕ್ ಪೂರ ಅರ್ಥ ಒಂದುಂಡು. ಹಿಂಗೆ ಯಾನ್ ಪಣ್ಣಗೆ ಎನ್ನ ಮಗೆ ಎಂಕ್ ರಿಪೋರ್ಟ್ ಮಲ್ತೊಂದಿಲ್ಲ. ಶಶಾಂಕ್ ಏಪಲ ಇಡ ಬರೊಂದು ಉಪ್ಪೇದು ಯೋಜನೆ ಎಂಕ್ ಐಪನ ಮುಲ್ಪ ಏತ್ ಏತ್ ಗಂಟೆ ಮುಟ್ಟ ರಾತ್ರಿ ಉಪ್ಪೇರು, ಏತ್ ಕಾಂಡ ಶುರು ಮಲ್ಪೇರು, ಕಿರಣನ್ನೇ ಓಲೇರು ಅತ್ತನ ಮೆಕ್ಲು ಪೂರ ಎಂಕ್ಲು ಗ್ರೂಪ್ ಉಳ್ಳ ತೂವೊಂದುಲ್ಲ. ಮೆಕ್ಲು ಎನ್ನ ಲೆಕ್ಕೋಡು ಒಂಜಿ ರಡ್ಡು ಮೂಜಿ ತಿಂಗಳು ದಿಂಚ ಬೇತೆ ಕೆಲಸ ಒಯ್ಟ್ಲ ಅಕಲ್ನ ಪರ್ಸನಲ್ ಒಯ್ಟ್ಲ ಪಾರ್ಟಿಸಿಪೇಟ್ ಮಲ್ತಿಜರಕ್ಲು. ಒಂದು ಮಲ್ಲ ಒಂಜಿ ಕೊಡುಗೆ. నేను ಈ ಸಂಘಟಿತರಾದ ಮಲ್ಪುನನೇ ಒಂಜಿ ಮಲ್ಲ ಕೊಡುಗೆ. ಒರಿ ಮುಂದುವರಿದು ಪೋಪುಂಡಾಂಡ ಒಂಜಿ ಸಹಕಾರ ಕೊರ್ಪುನಂಚಿನ ಮಾತ ಒಂಜಿ ಭಕ್ತರ ಬಂದವಳು ಉಪ್ಪೇರು. ದೇವಿನ ಭಕ್ತರ ಬಂದ ನಮ್ಮ ಸುರುದಿಂಚಲ್ಲ ನಮ್ಮ ಈ ಕ್ಷೇತ್ರ ಮಿತ್ತ ಅನನ್ಯ ಭಕ್ತಿ ಇತ್ತು ನಕಲ್ ನಮ್ಮ ಮೆಕ್ಲ ಈ ಕೆಲಸಗೂ ಯಾನ್ ಬಾರಿ ಒಂಜಿ ಎಂಚಿನ ಪನುಡನೆ ಗೊತ್ತಾಪುಜಿ. ಆನ ಮೆಕ್ಲ ಸಾಧನೆಗೆ ಆನ ಅಬಾರಿ ಅದುಲ್ಲ. ನನ್ನ ಕ್ಷೇತ್ರಗ್ ನಲ್ಲ ಎಂಚಿನ ಈ ರೀತಿ ಒಂಜಿ ದಾಲ ಒಂಜಿ ಪ್ರಾಜೆಕ್ಟ್ ಪಾಡೊಂದಾಂಡ ನಮ್ಮ ಸೈಡ್ ಎಂಚಿನ ಎಲ್ಲ ಕಿಂಚಿತ್ ಸಹಕಾರ ನಮ್ಮ ಯಾಪಲ ಉಂಡು ಪನೊಂದು ಎಂಕ ಅವಕಾಶ ಕೊರ್ನೆಕ್ಕೆ ನಿಕ್ಲೆ ಧನ್ಯವಾದಗಳು.
ಭಕ್ತಿ ಭಾವ ದಿಂಜಿನ ಪುರ್ಲೈಸಿರದ ಈ ಲೇಸಿಡ್ ಈರು ಪಾಲು ಪಡೆದು ರಡ್ಡಿ ಎಡ್ಡೆಪದ ನುಡಿಕಲಿನ ಎಂಕಲ್ನ ದುಂಬತ್ತ ದೀನಂಚಿತಿನ ಕುಲಾಲ ಸಂಘ ಮುಡಿಪು ವಲಯದ ಗುರ್ಕಾರ್ಲೈನಂಚಿತಿನ ಶ್ರೀ ಪುಂಡರಿಕಾಕ್ಷ you Vidyanagar ಸರೀರೆಗ್ ಸಾರ ಸೊಲ್ಮೆಲಿನ ಸಂದೈತ ಮಲ್ತೊಂದುಲ್ಲ. ನನ್ನ ದುಂಬುಗು ಮಿತ್ತ ಚಾವಡ್ಡು ಉಪ್ಪುನಂಚಿತ್ತಿನ ಬ್ಯಾಂಕ್ ಆಫ್ ಬರೋಡದ ಮುಖ್ಯ ಪ್ರಬಂಧಕರಾದ ಉಪ್ಪುನಂಚಿತ್ತಿನ ಶ್ರೀ ಆತ್ಮಾರಾಮ್ ಶೆಟ್ರ್ ತಲಪಾಡಿ ಗುತ್ತು ರಡ್ಡು ಎಡ್ಡೆಪದ ನುಡಿ ಎಂಕಲ್ನ ದುಂಬತ್ತ ದೀವುಡೊಂದು ಭಿನ್ನಯ ಮಲ್ಪುವ.
ಮಾತೆರಿಗ್ಲ ನಮಸ್ಕಾರ. ವೇದಿಕೆಡ ಮಲ್ಲಚಾವಡ್ಡುಪ್ಪುನ ಮಾತ ಗಣ್ಯರೇ, ಅಂಚನೆ ಮುಂಭಾಗಡುಪ್ಪುನ ಗಣ್ಯರೇ, ಅಂಚನೆ ಸಮಸ್ತ ಹಿಂದೂ ಬಾಂಧವರೇ, ಒವೇ ಕಾರ್ಯಕ್ರಮಡ್ ಒಂಜಿ ಪಾಲ್ಗೊಳ್ಳ ಒಂಜಿ ನಮ್ಮ ಒಂಜಿ ರೆಪ್ರೆಸೆಂಟ್ ಮನ್ಪೊಡಾಂಡ ಏಕೊಂಜಿ ಯೋಗ್ಯಲ ಯೋಗಲ ಅಂಚನೆ ಭಾಗ್ಯಲ ಬೋಡ್ಗೆ. ಇನಿತ ಈ ಕಾರ್ಯಕ್ರಮಡ್ ಯಾನ್ ಈ ಕ್ಷೇತ್ರ ಬರ್ಪುನಿ ಸುರುತ ಸುರು ಯಾನ್ ಮನ್ಪುನ ಕಾರ್ಯಕ್ಷೇತ್ರ ಅಪ್ಪ ಮಂಗಳಾದೇವಿನ ಏರಿಯಡುಪ್ಪುನಿ ರಥಬೀದಿಡೆ ನಮ್ಮ ಬ್ರಾಂಚ್ ಉಂಡು. ಮಸ್ತ್ ಬ್ಯಾಂಕ್ಲುಲ್ಲ ಬೇತೆ ಬೇತೆ ಏರಿಯಾಡ್ ಈ ಈ ಏರಿಯಾಗೆಲ್ಲ ಸಂಬಂಧಪಟ್ಟಿನ ಮಸ್ತ್ ಬೇತೆ ಬೇತೆ ಬ್ಯಾಂಕ್ದ ಬ್ರಾಂಚಸ್ ಉಲ್ಲ. ದಾದನ ಉಳ್ಳಾಲ್ತಿ ಅಪ್ಪೆಗೆ ಮಂಗಳಾದೇವಿನ ಆ ಸನ್ನಿಧಿದ ಏರಿಯಡೆ ತನ್ನ ದುಡ್ಡುದ ನೇನು ದಿವೋಡೊಂದು ಆರ್ನ ಆಸೆ ಎತ್ತನ ಅಂಚಿನ ಯೋಗ ನಂಕಲ ಬೈದನ ಸಮಿತಿದ ಮಾತಾ ಸದಸ್ಯರಿಗೆ ಯಾನ.
ಲಾಸ್ಟ್ಗೆ ಯಾನೊಂಜಿ ಪಾತೆರ ಪನ್ಪೆ, ನಮ್ಮ ಪೂರೆರ್ಲ ನಮ್ಮ ಮೂಲು ಸೇರ್ದು ಬೆಂತ ಪತ್ತದ ಪೂರ ಮಲ್ದ ಆಂಡ ಈ ರಾತ್ರಿ ಪಗೆಲ್ ಬೆಂತಿನ ಪೊಂಜೊನಕುಲು ಅಡಿಗೆ ಮಲ್ದಿನಕುಲು ಯಾನ್ ಬರೋಂದಿತ್ತೆ ಏಪಲ್ ಬನ್ನಾಗ ಎಂಕೆ ತೂನಾಗ ಬೇಜಾರ ಒಂದಿತ್ತು, ಛೇ ಮೊಕಲ್ನ ಒಂಜಿ ಸೇವೆ ವಾರಿತಿದ ಸೇವೆ.
ವೇದಿಕೆ ಪುನಂಚಿನ ಮಾತ ಗಣ್ಯರೇ, ಸೇರ್ನಂಚಿನ ಮಾತ ಭಕ್ತಾಭಿಮಾನಿಲೆ, ಈ ಹಿರಿಯರ ನಡುಟು ಎಂಕಲ ಒಂಜಿ ರಡ್ಡ್ ಪಾತೆರ ಅವಕಾಶ ಮಂತು ಕೊರ್ನಂಚಿನ ನಮ್ಮ ಸಮಿತಿದಕಲೆಗೆ ಸುರುಕಾದ ಸೊಲ್ಮೆ ಸಂದಾವೆ. ದಾಯೆಂದು ಕೇಂಡ ನಮ್ಮ ಮೂಲೆ ಪುಟ್ಟದು ಬಲತ್ತದು ಈ ವೇದಿಕೆ ಒಂಜಿ ಪಟ್ಟೊನ್ನ ಈ ಪೊರ್ತುಡೊಂಜಿ ವೇದಿಕೆನ ಪಾತೆರ ಅವಕಾಶ ತಿಕ್ಕನು ಬಂಡಂಡ ಅವು ಎನ್ನ ಸೌಭಾಗ್ಯ ಅಂದ್ ಯಾಲ್ನ ಎನ್ನಿವೆ.
ನಮ್ಮ ಈ ಕ್ಷೇತ್ರ, ನಮ್ಮ ಒಂಜಿ ಕಣಂತೂರು ಕ್ಷೇತ್ರ ಅವಡು, ನಮ್ಮ ಈ ಕೂಟತ್ತಜಿ ಕ್ಷೇತ್ರ ಅವಡು, ನಮಕ್ ರಡ್ಡ್ ಕಣ್ಣಲ್ಲಿ ಲೆಕ್ಕ ಐಟು ಒಂಜಿ ಕಣ್ಣಿಗೆ ದಾಲ ತೊಂದರೆ ಆಂಡಲ ನಂಕ್ ಒಂಜಿ ಕಣ್ಣಿಗೆ ತೊಂದರೆ ಆಂಡ ಕಣ್ಣನ್ನು ಬುಲಾಯರ ಸಾಧ್ಯನೇ ಇಜ್ಜಿ. ಅಂಚ ನಮ್ಮರ ಈ ರಡ್ಡ್ ಕ್ಷೇತ್ರಕ್ಕೆ ದಾದ ತೊಂದರೆ ಬತ್ತಂಡಲ ಅವು ನಂಬರ್ದವಿನ ತಡೆಯ ಸಾಧ್ಯನೇ ಇಜ್ಜಿ. ಇನಿ ಯಾನ ಈ ವೇದಿಕೆ ಉಂತದ ಪಾತೆರಡಾಂಡ ಇಂಕೊಂಜಿ ಅವಕಾಶ ಮಂತ ಕೊರಡುಂದಾಂಡ ಯಾನೊಂಜಿ ತಿನ್ಪುನ ನುಪ್ಪು ಉಂದೆಕ್ ಕಾರಣ ಏರಂದು ಕೇಂಡ ಈ ರಡ್ಡು ಕ್ಷೇತ್ರದ ಸತ್ಯೊಲೊಂದು ಬನ್ನಿರೆ ಯಾನ್ ಜ್ವಲಂತ ಸಾಕ್ಷಿ ಅದುಲ್ಲ ಹೆಂಗ ಖುಷಿ ಪಡೆಪೆ. ಇನಿ ಈ ಪೊರ್ತುಡು ಈತ್ ಶೋಕದ ಒಂಜಿ ಕೆಲಸ ಆವಡುಂದಾಂಡ ಏತ್ ಜನ ಶ್ರಮ ಪಂತ ಪೂರೆಲ್ಲ ಪಂಡೆರ ಆ ವಿಷಯನು ಅವಿನ ನನ್ನ ಪಂಡದ ಸಾಧ್ಯನೇ ಅಜ್ಜಿ. ಮೂಜಿ ಮೂಜರ ತಿಂಗಳದ ವಿಷಯ ಮುರಣಿ ಪ್ರಸ್ತಾವನೆ ಪನ್ನಾಗ ಕಿರಣನೆ ಪಂಡೇರು ಎಂಕ್ಲೆಗ್ ಸುರುಕು ಈ ಕೆಲಸ ಸ್ಟಾ ಸುರು ಮಲ್ಪನಾಗ ಇಂಚ ಸುರು ಮಲ್ಪುನ ಆಯ್ತ ಪೋಡಿಗೆ ಏತುಂಡೊಂದು ಎಂಕ್ಲೆ ಮನಸ್ಸುಂಡು. ಇನಿ ತೂನಾಗ ಆ ಮೋನೆಡು ಖುಷಿ ತೂನಾಗ ಎಂಕ್ಲೆಡ್ದೊಂದು ಸಾಧ್ಯ ಆಂಡು ಪನ್ಪುನ ಖುಷಿ ಇಲ್ಲ ಮಾತಿರ್ನ ಮೋನೆಡ್ಲ ತೋಜುನು. ಒಂದಕ್ಕೆ ಕಾರಣ ಏರು ನಮ್ಮ ನಂಬು ನಂಚಿನ ಉಳ್ಳಾಲ್ದೆಪ್ಪೆ. ಇನಿ ಈತ್ ಪನವು ಸಂಗ್ರಹ ಆವಡು, ಈತ್ ಕೆಲಸ ಆವಡು, ಒಂದಕ್ಕೆ ಪೂರ ಕಾರಣ ನಮ್ಮ ಬಾಂಬೆಗೆ ಪೋಯರು, ಇಡೀ ಊರು ಕಲೆಕ್ಷನ್ಗೆ ಪೂರ ಪೋಯರು ಪಂಡ ಅಕ್ಲಿಗೆ ಸ್ಪಂದನೆ ಕೊರ್ತುನು ಅಪ್ಪೆ, ಕೊರ್ನಕ್ಲೆಗ್ ಮನಸ್ಸು ಕೊರ್ತುಲ್ನ ಅಪ್ಪೆ. ಅಂಚಾದ ನಮ್ಮ ನಮ್ಮ ಕೆಲಸ ಕಾರ್ಯ ಓಲ ಕೈ ನಮ್ಮ ಕೈ ಹಿಡಿದು ನಡಪುನತ್ ಅಪ್ಪೆನ ಸೇವೆಗೋಸ್ಕರ ನಮಕ್ ಆರ್ನ ಒಂಜಿ ಆ ಬೊಲ್ಪು ಇತ್ತಿನಿರ್ದವರ ಈ ಕೆಲಸ ಕಾರ್ಯ ನಡಪೆರ ಸಾಧ್ಯ ಅಂದು ಯಾನ್ ಈ ಪೊರ್ತುಡು ಪನ್ಪೆ. ಇಂಕ್ ಜಾಸ್ತಿ ಪಾತೆರ್ನ ಪೊರ್ತುಂದು ಅತ್ತು ನನ್ನ ನಾಟಕಲ ಶುರುವಾಯರುಂಡು. ನನ್ನ ವೇದಿಕೆ ಒಂಜಿ ಕೆಲವು ಜನ ಪಾತೆರಲ್ಲ ಉಲ್ಲೇರು. ಎಂಕ್ ಈ ನಿತ ಪೊರ್ತುಡು ಒಂಜಿ ರಡ್ಡು ಪಾತೆರ ಪಾತೆರ.
ಅಂಚ ನಾನು ಹೆಚ್ಚಿಗೆ ವರ್ಣನೆ ಮನ್ಪೆರದ್ದಿ ಎಂಕ ಪಾತೆರ್ನ ಸಮಯ ಉಂಡು, ಆ ಪೊರ್ತುಗು ಪಾತೆರ್ಬೆ ಮಾತೆರೆಗ್ಲ ರಡ್ಡು ಧನ್ಯವಾದ ಕೊರ್ದು ಎನ್ನ ಪಾತೆರ ಉಂತಾವೆ.
ರಡ್ಡು ಪಾತೆರ ಆಂಡಲ ದುನ್ನದ ಪಾತೆರನು ಎಂಕಲ್ನ ದುಂಬತ್ತ ದಿಯರಿ ಇರೆಗ್ ಸಾರ ಸೊಲ್ಮೆಲಿನ ಸಂದೈತ ಮಲ್ತೊಂದು ನನ್ನ ದುಂಬುಗು ಮಿತ್ತ ಚಾವಡ್ಡು ಉಪ್ಪುನ ಚಿತ್ತಿನ ನನ್ನೊಂಜಿ ಬಿನ್ನೆರೆ doctor Rohan Gatti Ekkur, onco surgeon, Father Muller Medical College ರಡ್ಡ್ ಪಾತೆರನಿ ಎಂಕಲ್ನ ದುಂಬತ್ತ ದೀವಡೊಂದು ಬಿನ್ನಯ ಮಲ್ತೊಂದುಲ್ಲ.
ಸಭೆ ತೇಟುಗಳು ಇತ್ತಿನ ಮಾತ ಸಭಿಕರೆಗ್ಲ ಬೊಕ್ಕ ಮಿತ್ತ ಚಾವಡಿ ಇತ್ತಿನ ಮಾತ ಗಣ್ಯರೆಗ್ಲ ಎನ್ನ ಕೃತಜ್ಞತೆಯನ್ನು ಪನರೆ ಇಚ್ಛಿಸುವೆ. ಸುರುಟಾದ್ ಆರ್ ಪಂಡಿಲೆಕ್ಕನೆ ಡಾಕ್ಟರ್ ಪಂಡ ಒಂಜಿ ಸ್ಪೆಷಲ್ ಪೊಸಿಷನ್ ಸಮಾಜ ಎಂಕ್ಲೆ ಕೊರ್ತುಂಡು, ಎಂಕ್ಲೈಕ್ ಮಸ್ತ್ ಆಭಾರಿ ಆದುಲ್ಲ. ಅವೇ ಪಣೊಂದು ಈ ಅಪ್ಪೆನ ಸ ಜಾಗೆಗ್ ಸನ್ನಿಧಿಗೆ ಬೈದಿನ ಅವು ಒಂಜಿ ಎಂಕೊಂಜಿ ಆಶೀರ್ವಾದ ಅಂದ್ ಎನ್ನುವೆನು. ಡಾಕ್ಟರ್ ಹರಿಕಿರಣ್ ಎನ್ನ ಕಸಿನ್ ಆಯಿನ ಕಾರಣ ಎನ್ನನ್ ಲೆತ್ತೇರು. ಎಂಕ್ ಆ್ಯಕ್ಚುಲಿ ಜಾಸ್ತಿ ಇಂಚಿನ ಮೂಲು ಆವೊಂದುಂಡು ಅಂದ್ ಗೊತ್ತಿಜ್ಜಂಡ್, ಖಾಲಿ ಬ್ರಹ್ಮಕಲಶೋತ್ಸವ ಅಂದ್ ಒಂಜಿ ಐಡಿಯಾ ಇತ್ತುಂಡು.
ಎನ್ನ ಅನಿಸಿಕೆ ಪ್ರಕಾರ ಎನ್ನ ತೆರಿಯುನ ಮಟ್ಟಿಗೆ ಪಾತೆರೊಂದುಲ್ಲ. ಮೇಯ್ನ್ ಅದು ನಮ್ಮ ಈ ಅಬ್ರಾಡ್ ಪೂರ ಪೋನಾಗ ಫಾರಿನ್ ಪೂರ ಅಕ್ಲೆಗ್ ಈ ಸೇವೆ ಪನ್ಪುನ ಒಂಜಿ ಕಾನ್ಸೆಪ್ಟೇ ಇಜ್ಜಿ. ಇತ್ತೆ ನಮ್ಮ ಈ ನಮ್ಮ ದೇಶಡ್ ಉಪ್ಪುನ ಇತ್ತೆ ಧರ್ಮದ ವಿಷಯಡ್ ಪಾತೆರಿಯರು, ಧರ್ಮದ ವಿಷಯಡ್ ನಮ್ಮ ಪನ್ಪ ಡಿಟ್ಯಾಚ್ಮೆಂಟ್ ಪಂಡ ವೈಟ್ಲ ನಂಗೆ ಒಂಜಿ ಆಸೆ ಪಂಡದು ಇಜ್ಜಿ, ನಮ್ಮ ಒಂಜಿ ಕರ್ತವ್ಯ ಪಂಡದು ಮನ್ಪ. ಕರ್ತವ್ಯ ಪನ್ಪುನ ಅಕ್ಲೆಗ್ ಅರ್ಥ ಆಪುಜವು. ಕರ್ತವ್ಯ ಪಂಡ ಎನ್ನೆ ಎಂಕ್ what is there for me in it ಪಂಡ್ ಎಂಕ್ ದಾದ ಉಂಡ ಇಟ್ಟು ಪಂಡ್. ಆಂಡ ಮುಲ್ಪ ಇತ್ತೆ ಈತ್ ಜನ ಪಾತೇರಿಯರು ಮಾತೆಲ್ಲ ಪಾತೆರ್ನ ಒಂಜಿ ಉಳ್ಳಾಲ್ತಿನಕ್ಕೋಸ್ಕರ ಎಂಕಲ್ ಮಾತೆಲ್ಲ ಉಲ್ಲ ಅರೆಗ್ ಬೋಡಾದ ಎಂಕ್ಲು ಇಂಚಿನ ಮನ್ಪೆರ್ಲ ತಯಾರುಲ್ಲ ಅರ್ನ ಎದುರು ಎಂಕಲ್ ದಾಲ ಇಜ್ಜ ಪಂಡ ಆ ಹ್ಯುಮಿಲಿಟಿ ಪಂಡ ಆ ಒಂಜಿ ತನನ್ ತಗ್ಗು ಮಂತುದು ಬೇತಕ್ಲೆ ಬೋಡಾದ ಬದುಕುನ ಒಂಜಿ ಅಶಿಸ್ತು ನಮ್ಮ ಖಾಲಿ ಹಿಂದೂ ಧರ್ಮಡ್ ಮಾತ್ರ ತೂಯರೆ ಸಾಧ್ಯ. ಬೇತೆಟೊಂದು ಚೋರ್ಜಿ ಬೇತೆಟು ದಾನ ಆಪುಂಡು ಅಕ್ಲು ಯಾನ್ ಮಂತಿನ ಮಾತೆರೆಗ್ಲ ಗೊತ್ತಾವಡು ಯಾನ್ ಇಂಚಿನ ಮಂತಿದೆ ಮೂಲ ಏರೆಗ್ಲ ಗೊತ್ತಾಪುಜಿ ಏರು ಇಂಚಿನ ಮಂತಿದ್ದೇರಂడి ಏತ್ ಜನ ತ್ಯಾಗ ಮಂತಿದ್ದೇರು. ಇತ್ತೆ ಆರ್ ಪಂಡ್ಲಕನೆ ಜೋಕುಲು ಬಾಲೆಲು ಎಲ್ಲಿ ಎಲ್ಲಿ ಅಕ್ಲೆಗ್ ಐಟ ವ್ಯಾಲ್ಯೂಲ ಗೊತ್ತುಜಿ ದಾದ ಮಂತೊಂದಿಲ್ಲ. ಆ ಒಂಜಿ ಧರ್ಮ ಆ ಒಂಜಿ ಕರ್ತವ್ಯ ಪನ್ಪುನ ಒಂಜಿ ನಮ್ಮೆಟ್ ಮಾತ್ರ ಡ್ಯೂಟಿ ಪನ್ಪ ಇಂಗ್ಲೀಷ್ ಡ್ಯೂಟಿ ಡ್ಯೂಟಿ ಪಂಡ ಇದು ಎಂಕಲ್ ಡಾಕ್ಟರ್ ಅದ್ ಬೆಲೆ ಅನ್ಪ ಬೆಲೆ ಅನ್ಪುನ ದಾನೆ ಅಪುಂಡು ಒಂಜಿ ಲೈಫ್ ಒರಿಪಾವ ಎಂಕ್ಲೆಗ್ ಎಂಕಾವಡು ಹರಿಗಾವಡು ಅವು ಒಂಜಿ ಮಲ್ಲ ವಿಷಯ ಎಂದು ಚೋಜ್ಜಿ ದಾಯೆ ಪಂಡ ಅವು ಎಂಕ್ಲೆನ ಪ್ರಗ ಪ್ರತಿದಿನದ ಕೆಲಸ ಲೆಕ್ಕನೆ. ಆಂಡ ಅವು ಕೆಲಸ ಎಂಚ ಪಂಡ ಅವು ಮಂತಿಜಿಡ ಎಂಕ್ಲೆಗ್ ಐಟ್ ಸಮಾಧಾನ ಇಜ್ಜಿ ಇಂದು ಎಂಕ್ಲೊಂಜಿ ಸರಿ ಮಂತಿಜ ಪಂಡ ಐಟ್ ಎಂಕ್ಲೆಗ್ ಫಲ ತಿಕ್ಕುಂಡ ಐಟ್ ಎಂಕ್ಲೆನ್ ಪುಗರ್ವೇರ ಎಂಕ್ಲೆನ್ ತೆಗಳ್ವೇರ ಎಂಕ್ಲೆ ಎಡ್ಡೆ ಮಂತನ ಹಾಳು ಮಂತನ ಅಂದು ಓಲ ಎಂಕ್ಲೆನ ಮನಸ್ಸು ಬರ್ಪುಜಿ.
ಐನ ಮಾತ ಲೆಕ್ಕಾಚಾರ ಪಾಡ್ನಾಗ ಎಂಕಲ್ನ ಸುರೇಶನ್ನೇ ರಡ್ಡೆ ಕಾಲು ಕೋಟಿದ ಲೆಕ್ಕ ಕೊರಿಯರು, ಇರುವತ್ತೈದು ಲಕ್ಷ ರೂಪಾಯಿ ಬ್ರಹ್ಮ ಕಲಶೋಗೊಂದು ಲೆಕ್ಕ ಕೊರಿಯರು. ಆತನ ಮಾತೆರೆಗಳ ಪೋಡಿಗ್ಯಾಂಡ್ ಎಂಕಲಿಗೆ ದಾಲ ಮಲ್ಪೆರಾಜ್ ಅಂಚ ಬಾಲಕೃಷ್ಣನ ನಡೆ ಪೋದು ಆರ್ನ ಅರವತ್ತೆ ಎಂಕಲ್ನೈತದ ಅಧ್ಯಕ್ಷರು ಆರ್ನಡೆ ಪೋದು ಆರ್ನ ಏಪ ತಿಕ್ವೇರು ಆರು ತಿಕ್ಕುನಾರೆತ್ತು ಆರು ಇನಿ ಮುಟ್ಟ ಡೊನೇಷನ್ ಕೊರ್ದು ಗೊತ್ತುಪ್ಪಾರಿಗೆ ಆರು ವಾ ಸಂಘ ಸಂ ಇದ್ದಲ್ಲ ಒಂಜಿ ಜವಾಬ್ದಾರಿನ ದೆತ್ತೊನ್ನಾರತ್ತು ಆರ್ನ ಒಂಜಿ ಮದಿಮೆ ಇತ್ತು ಆರ್ನ ಪ ಹರೀಶ ನಮ್ಮ ಬಾಲಕೃಷ್ಣನ ಅರು ಮ ನೇ ದೊಡ್ಡಪ್ಪನ ಮಗನ ಮದ್ಮೆ ಇತ್ತಂಡು ಅಡಿಗೆ ಎಂಕಲು ಕಾಂಡಕ್ಕೆ ಕಾಂಡ ಎಂಕಲು ಮಾತ ಒಂಜಿ ಒಟ್ಟು ಕೂಡೊಂದು ಆರು ಏಪ ತಿಕ್ವೇರ ಪಂಡದ ಆ ಮದುಮೆದ ಅಡಿಗೆ ಪೋಯಿನೆ. ಆ ಮದುಮೆದಲ್ಪದ ಆ ಪಾತ್ರೆ ನಡೆದು ಬೊಕ್ಕದ ಎಂಕಲ್ನ ಈ ಜೀರ್ಣೋದ್ಧಾರದ ವಿಚಾರ ಮದ್ಮೆದವಳು ಪೋದ ಪುಣ್ಯ ಆರಡ ಪಂಡ ಈರು ಎಂಕಲ್ನ ಸೇವಾ ನಮ್ಮ ಈ ಜೀರ್ಣೋದ್ಧಾರ ಆಪುಂಡು ಐಕ ಅಧ್ಯಕ್ಷರಾದ ಈರು ಒತ್ತ ನೋಡು ಒಂದು ಕೇಣ್ಣಾಗ ಆರು ಎಂಚ ಒತ್ತೊಂದೇರು ಅವು ಆರು ಅಪ್ಪೆನೆ ಒತ್ತ ಒಂದನೆ ಎಂದು ಪಣಪಣ ಎಂಕಲ್ನ ಒಂಜಿ ಗೊತ್ತಾಂಡು. ಐಡ್ದು ಬೊಕ್ಕ ಎಂಕ್ಲೆ ಐಕೊಂಜಿ ಎಡ್ಡೆ ಪಣವುದಕ್ಲು ಬೋಡು ಎಂಕ್ಲೆ ಒಂಜಿ ಗಟ್ಟಿದ ಒಂಜಿ ಜನ ಬೋಡು ಎಂಕ್ಲೆ ಮೂರುಡು ಬೋಡು ಒಂದು ಎಂಕ್ಲು ಕುಡಂಜಿ ಪೋಯ ಅವು ರಾಧಾಕೃಷ್ಣ ಉಮಿಯ ಆರ್ನ ಇಲ್ಲಡೆ ರಾತಾರಾತ್ರಿ ಪೋತ ಪಂಡ ಏತ್ತು ಗಂಟೆಗೆ ಪಂಡ ಆರೆಗೆ ಗೊತ್ತು ಯಾರು ಜಪ್ಪೆರೆ ರೆಡಿ ಆತೇರು ಜಪ್ಪೆರೆ ರೆಡಿ ಆಂಡಲ ಎಂಕಲ್ ಆರೇನು ಮೆಣಿತ ರೆಡಿ ಆದ ಆರ್ನ ಪಾತೆರ್ಗ ಪಾತೆರ್ದ ಪಣ್ಣೆ ಆರು ಎಂಕಲ್ನ ಕೋಶಾಧಿಕಾರ ಅದು ಒತ್ತೊಂಡೇರು. ಐದು ಬೊಕ್ಕ ಎಂಕ್ಲೆಗ್ ಕೋಶಾಧಿಕಾರ ಅಂಡ್.